ಈ ಕಥೆಯ ಹೆಸರು ಚಾಲಕ ರಾಮು ಮತ್ತು ಬಾಸ್ನ ಚಹಾ. ಒಂದು ದಿನ ರಾಮು ಎಂಬ ಕಾರ್ ಚಾಲಕನಿದ್ದ. ತನ್ನ ಬಾಸ್ ಒಬ್ಬ ದೊಡ್ಡ ಆಫೀಸರ್. ಬಾಸ್ ಕಾರಿನ ಪಕ್ಕದಲ್ಲಿ ನಿಂತು ಅಹಂಕಾರದಿಂದ ಫೋನ್ನಲ್ಲಿ ಮಾತನಾಡುತ್ತಾನೆ. ಬಾಸ್ ಗರ್ವದಿಂದ, "ಹೌದು, ಎಲ್ಲರೂ ನನ್ನ ಮಾತೇ ಕೇಳಬೇಕು." ರಾಮು, "ಸರ್, ಏಕೆ ಇಷ್ಟು ಕೋಪದಲ್ಲಿದ್ದೀರಾ?" ಬಾಸ್ ಸಿಟ್ಟಿನಿಂದ, "ರಾಮು, ನಿನ್ನ ಕೆಲಸ ನನಗೆ ಕೇವಲ ಕಾರೋಡಿಸುವುದು, ಬುದ್ಧಿವಾದ ಪಡೋದ್ ಬೇಡ." ರಾಮು ನಗುತ್ತಾನೆ. "ಸರಿ ಸಾರ್, ನಾನು ಮಾತನಾಡುವುದಿಲ್ಲ. ಆದ್ರೆ ನಾನು ಬ್ರೇಕ್ ಕೊಡೋದಿಲ್ಲ ಅಂದರೆ ಹೇಗಿದೆ?" ಬಾಸ್, "ಏನು ಅರ್ಥ?" ರಾಮು, "ನೀವು ಹೇಳಿದ್ರಿ ಅಲ್ವಾ, ಬುದ್ಧಿವಾದ ಬೇಡ ಅಂತ. ಬ್ರೇಕ್ ಕೊಡುವುದು ಬುದ್ಧಿವಾದದ ಭಾಗ ಸಾರ್." ಬಾಸ್ ಅಚ್ಚರಿ ಪಡುತ್ತಾನೆ. "ಏನಪ್ಪಾ, ಬ್ರೇಕ್ ಕೊಡೋದಿಲ್ಲ ಅಂದ್ರೆ?" ರಾಮು ಹೇಳುತ್ತಾನೆ, "ನೀವು ಹೇಳಿದ್ರಿ ಅಲ್ವಾ, ಬುದ್ಧಿವಾದ ಬೇಡ ಅಂತ." ಅಷ್ಟರಲ್ಲಿ ಟ್ರಾಫಿಕ್ನಲ್ಲಿ ಮುಂದೆ ಬಸ್ ಅಡ್ಡ ಬರುತ್ತದೆ. ಬಾಸ್, "ರಾಮು, ರಾಮು, ಬ್ರೇಕ್ ಹಾಕು" ಎಂದು ಕಿರುಚುತ್ತಾನೆ. ರಾಮು ನಗುತ್ತಾನೆ. "ಸರ್, ಈಗ ನಿಮಗೆ ನನ್ನ ಬುದ್ಧಿ ಬೇಕಾದಂತಾಗಿದೆ." ಬಾಸ್ ಅಚ್ಚರಿ ಪಡುತ್ತಾನೆ. ಆಫೀಸ್ ಬಳಿ ಹೋಗುತ್ತಾರೆ. ಇಬ್ಬರು ನಗುತ್ತಾರೆ. ಬಾಸ್, "ರಾಮು, ಇಂದು ನನ್ನ ಚಹಾ ನೀನೇ ಕುಡಿ." ರಾಮು, "ಸರ್, ನಾನು ಕೇವಲ ಚಹಾ ಕುಡಿಯೋದಿಲ್ಲ, ಗೌರವವನ್ನು ಕೊಡುತ್ತೀನಿ" ಎಂದು ಇಬ್ಬರು ನಗುತ್ತಾರೆ. ಈ ಕಥೆಯ ಮಾರಲ್ ಏನೆಂದರೆ, ಯಾವ ಕೆಲಸ ಚಿಕ್ಕದಾದರೂ ಅದರ ಮಹತ್ವ ದೊಡ್ಡದು. ಪ್ರತಿ ವ್ಯಕ್ತಿಯ ಕೆಲಸಕ್ಕೂ ಗೌರವ ಕೊಡಬೇಕು. ಯಾಕೆಂದರೆ ಬುದ್ಧಿವಾದ ಎಲ್ಲರಲ್ಲೂ ಇದೆ, ಹುದ್ದೆಯಲ್ಲಲ್ಲ, ಮನಸ್ಸಿನಲ್ಲಿ. ಈ ತರಹದ ನೈತಿಕ ಕಥೆಗಳನ್ನು ಪ್ರತಿದಿನ ಕೇಳಿ. ನೈತಿಕ ಕಥೆಯೆಂದು ಕನ್ನಡದಲ್ಲಿ ಹುಡುಕಿ. ಈ ನೈತಿಕ ಕಥೆ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.